ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹೇಳಿ.
ಸರ್, ಇದು ಸುಜುಕಿ ಯಾವ್ದೋ ಸ್ಕೂಟಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾ, ಹೌದು ಸರ್, ಇದು
ಯಾವ್ದು ಸುಜುಕಿಯಲ್ಲಿ?
ಸುಜುಕಿ. ಇದು ಸುಜುಕಿಲಿ ಯಾವ್ದು ಮಾಡ್ಲು? ಬರ್ಗ್ಮ್ಯಾನ್ ಅಣ್ಣ.
ಬರ್ಗ್ಮ್ಯಾನ್.
ಹಾ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಯಾವ್ದಲ? 22 ಕಣಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಾ.
ಓನರ್?
ಓನರ್ ಫಸ್ಟ್ ನಾವೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಎಷ್ಟಲ ಓಡಿರೋದು? 4,500 ಅಷ್ಟೇ ಕಣಣ್ಣ.
ಅಷ್ಟೇ ಓಡಿರೋದು?
ಹ್ಞೂ, ಅಷ್ಟೇ ಓಡಿರೋದು.
Tyre condition?
100% ಅವೇ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಹಾ.
ಮೈಲೇಜ್ ಎಷ್ಟು ಬರುತ್ತೆ ಗಾಡಿ?
ಮೈಲೇಜ್ ಎಷ್ಟ? 55.
55 ಕೊಡುತ್ತಾ?
ಹ್ಮ್.
ಯಾವ್ದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಯಾವ್ದು ಲೋನ್ ಎಲ್ಲ ಕ್ಲಿಯರ್ ಇದೆ ಅಣ್ಣ, ಯಾವ ಲೋನ್ ಇಲ್ಲ. ಲೋನ್ ತೀರ್ಸಲೆ ತುಂಬಾ ಮಸ್ತ್ ಐತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಮೂಲಿ ಗಾಡಿ ತಗೊಂಡಾಗಲೇ ಎಲ್ಲ ಫಿಟ್ಟಿಂಗ್ ಆಗೋಗೈತೆ.
ಎಲ್ಲ ಫಿಟ್ಟಿಂಗ್ ಬಂದೈತೆ.
ಹಾ, ಎಲ್ಲ ಗಾಡಿ ತಗೊಂಡಾಗಲೇ ಫಿಟ್ಟಿಂಗ್ ಆಗೋೈತೆ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಇದು ಕೇರ್ಪೇಟೆದು.
ಕೇರ್ಪೇಟೆ.
ಶೋರೂಮು, ಹಾಂ.
ಕೇರ್ಪೇಟೆ ಹತ್ರನಾ, ಹೊರಗಡೆ ಇದೆಯಾ?
ಇಲ್ಲ, ಕೇರ್ಪೇಟೆ ಶೋರೂಮೇ, ಟೌನೇ.
ಟೌನಲ್ಲಿ ಐತೆ.
ಹ್ಮ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಗಾಡಿ ಎಷ್ಟಿಲ್ಲ, 80 ಹೇಳ್ತೀವಿ ಕಣಣ್ಣ.
ಹ್ಞೂ, ಫೈನಲ್?
ಹ್ಮ್, ಅದೇ ನೀವೇ ನೋಡಿ ಎಷ್ಟು ಮಾಡ್ತೀರಾ. ಗಾಡಿ ಹೊಸ ಗಾಡಿ ಇದ್ದಂಗೆ ಐತೆ, ನಾವು ಯಾರ ಕೈಗೂ ಕೊಟ್ಟಿಲ್ಲ, ಒಂದೇ.
ಹ್ಞೂ.
ಹ್ಮ್.
ಇದು ಫೈನಲ್ 75,000 ಆಗುತ್ತೆ ಇದು?
ಹ್ಮ್.
75,000 ಫೈನಲ್ ಕೊಡ್ತೀರಾ?
ಹ್ಮ್.
ಸುಜುಕಿ ಯಾವುದು, ಬರ್ಗ್ಮ್ಯಾನ್ ಯಾವುದು?
Suzuki Burgman.
Burgman.
ಹ್ಮ್.
2022 ಮಾಡಲು, ಓನರು ಸಿಂಗಲ್?
ಸಿಂಗಲ್ಲೇ, ನಮ್ದೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಬರೀ 4,500 ಓಡಿರೋದು ಅಷ್ಟೆಲ್ಲ ಗಾಡಿ?
ಹ್ಞೂ, 4,500 ಅಷ್ಟೇ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.
Okay.